ನೆನಪಿರಬಹುದು ನಿಮಗೆ, ನನ್ನ ಹೆಸರು ನನಗೇ ಗೊತ್ತಿರದೆಡೆ ಕಳೆದು ಹೋದರೇನು ಮಾಡುವುದೆಂದು ನಾನು ಹಿಂದೊಮ್ಮೆ ಬರೆದಿದ್ದು. ನೆನಪಿರಲೂಬಹುದು ನಾನು ಯಾರೆಂದು ಗೊತ್ತಿರದೆಡೆ ತಲೆ ಮರೆಸಿಕೊಳ್ಳುವುದೆಂತೆಂತಲೂ ಬರೆದಿದ್ದು. ಈವಾಗ ಕೇಳಿ ತಪ್ಪೊಪ್ಪಿಕೊಂಡೇನು, ಹಾಗೆ ಬರೆದಿದ್ದು ಸುಮ್ಮನೆ ಉಡಾಫೆಗೆ, ಎಂಥದೋ ಅಡಾವುಡಿಯ ತಲೆಹರಟೆಯ ಮೇರೆಗೆ. ಹಾಗೆ ನೋಡಿದರೆ ಪದ್ಯವೆನ್ನುವುದೇ ಹೀಗೆ ಜರುಗುವುದೇ ಮನೆ ಮುರುಕ ಉಪಮೆ ರೂಪಕಗಳ ಹಿಂದವಿದು ನಿಜ ಮರೆಯುವ ಮೇರೆಗೆ. ಆದರೆ ಈವಾಗ ಹಾಗಲ್ಲ, ಕೂಗುವವರಿಲ್ಲ, ಕರೆಯುವವರಿಲ್ಲ, ಹೀಗೆ ಹೆಸರಿಗೆಂದಾದರೂ ಹೆಸರೆತ್ತುವ ಸೊಲ್ಲಿಲ್ಲ, ಕೊಸರಿಗೆಂದಾದರೂ ಕೊಸರೆನ್ನುವ ಮಾತಿಲ್ಲ. ಹೋಗುಡಲು ಊಗುಡಲು ಜಡಿದಿದ್ದಲ್ಲಿದ್ದರೂ ಕೂಗಿ ಕರೆಯುವ ಕೊರಳು ಒಡನಾಗಿ ಒಂದಿಲ್ಲ, ಎದ್ದು ಹೋದವರ ಉಲುಹು ಈಗಿತ್ತಲಿಗೆ ಬಂದಿಲ್ಲ. ಈವಾಗ ಹೇಳಿ, ನನ್ನ ಹೆಸರು ನನಗೇ ಗೊತ್ತಿರದೆಡೆ ಕಳೆದು ಹೋದರೇನು ಮಾಡುವುದು? ನಾನು ಯಾರೆಂತಲೇ ಗೊತ್ತಿರದೆಡೆ ತಲೆ ಮರೆತರೇನು ಮಾಡುವುದು? ನಾನು ಯಾರೆಂತಲೇ ಗೊತ್ತಿರದೆಡೆ ತಲೆ ಮರೆತರೇನು ಮಾಡುವುದು?
ನಿಮ್ಮ ಬರವಣಿಗೆಗಳನ್ನ ಅಥವಾ ನಿಮ್ಮ ಬರಹಗಳನ್ನ, ಯಾಕೆಂದರೆ ಅಪರ್ಣಾ ಮೇಡಮನ್ನೇ ನಿಮ್ಮ ಅಕ್ಷರದ ಮೊದಲನೇ ಅಭಿಮಾನಿ ಆಗಿರ್ತಿದ್ರ, ನೀವು ಚರ್ಚೆ ಮಾಡ್ತಿದ್ರ ಆ ದಿವಸಗಳು?
ಹೌದು ಹೌದು, ಎಲ್ಲವುದನ್ನು ಓದೋಳು, ಓದಿ ಅಭಿಪ್ರಾಯ ಹೇಳೋಳು ಪ್ರತಿಯೊಂದು. ನಂದು ಈಚೆಗೆ ನಿಯುಕ್ತಿ ಪುರಾಣ ಅಂತ ಒಂದು ಪುಸ್ತಕ ಬಂತು. ಇದು ಮೈಸೂರು ವಂಶದ 15, 16, 17ನೇ ಶತಮಾನದ ಕಥನ, ರಣಧೀರ ಕಂಠೀರವರ ಕಾಲದ್ದು. ಅದನ್ನು ನಾನು ಕೋವಿಡ್ ಸುಮಾರಿನಲ್ಲಿ ಬರೆದದ್ದು. ಆಮೇಲೆ ಕೋವಿಡ್ ಮುಗಿದಿದ್ದ ಹಾಗೆ ನನ್ನ ಅಮ್ಮ ತೀರ್ಕೊಂಡ್ರು. ಆಮೇಲೆ ನಮ್ಮ ಈ ಕಾಂಡ ಶುರುವಾಯಿತು, ದುಃಖ ಕಾಂಡ.
ಅದಕ್ಕೂ ಇದಕ್ಕೂ ಏನೋ 2 months ಗ್ಯಾಪಾ ಸರ್?
ಹೌದು. ಇದೆಲ್ಲ ಆದಮೇಲೆ ಈ ವರ್ಷ ಇಲ್ಲ, ಕಳೆದ ವರ್ಷ ನವೆಂಬರ್ನಲ್ಲಿ ಈ ಸುಮಾರಿನಲ್ಲಿ ಅದನ್ನ ಪ್ರಕಟಿಸು, ನಾನೇ ನಿಂತ್ಕೊಂಡೆಲ್ಲ ಮಾಡ್ತೀನಿ ಅಂತೆಲ್ಲ ಹಾಗೆ ನಡೆದಿದ್ದು. ಬಟ್ ಮುಗಿಸ್ಲಿಕ್ಕೆ ಆಗಲಿಲ್ಲ ಅವಳಿಗೆ ಅದನ್ನ. ಜೂನ್ ತಿಂಗಳ ಕೊನೆ ವಾರದಲ್ಲಿ ಅದು ಬಿಡುಗಡೆಯೂ ಆಯಿತು. ಆದರೆ ಅವಳಿಗೆ ಜುಲೈನಲ್ಲಿ ಒಂದು ದೊಡ್ಡ ಸಮಾರಂಭ ಮಾಡಬೇಕು ಅನ್ನುವ ಒಂದು ಕನಸಿತ್ತು. ಯಾವುದು ಈಡೇರಲ್ವೋ ಅದು ಕನಸು ಅಷ್ಟೇನೆ ಅಲ್ವಾ, ಕನಸಾಗೆ ಮಿಕ್ಕೋಯ್ತು.
ಸಂಗೀತ ನಿಮ್ಮಿಬ್ಬರ ಜೀವನದಲ್ಲಿ ಒಂದು ದೊಡ್ಡ ಪ್ರಧಾನವಾದ ಪಾತ್ರ ವಹಿಸಿತ್ತು. ನಾನು ಅವತ್ತಿನ ನೋಡಿದ ಕಾಲದಿಂದ ನಿಮ್ಗಾಗಲೇ ಹೇಳಿದೆ, ಕ್ಯಾಮ್ರಾ ಆಫ್ ಆದಾಗ ನಾವು ಯಾವ ರೀತಿ ಕಾರ್ಯಕ್ರಮ ಮಾಡಬೇಕಾದ್ರೆ ಕೆಲವೊಂದು ವಿಚಾರಗಳನ್ನ ಹಾಡುಗಳ ವಿಚಾರವಾಗಿ ಮಾತಾಡ್ತಿದ್ವಿ ಅಂತ. ನಿಮ್ಮಿಬ್ಬರ ಮಧ್ಯದಲ್ಲಿ ಒಂದು ಸಾಮಾನ್ಯ ಅಭಿರುಚಿ ಆಗಿತ್ತು ಅಂತ ಕಾಣುತ್ತೆ ಸಂಗೀತ ಅನ್ನೋದು.
ಹೌದು. ಏನು ಗೊತ್ತಾ, ನನಗೆ ಸಂಗೀತಕ್ಕಿಂತ ಸಾಹಿತ್ಯದಲ್ಲಿ ಮಹಾ ಆಸ್ಥೆ ಆಯ್ತಲ್ವಾ.
ಆಸಕ್ತಿ,
ದಾಸರ ಪದ ಇರಬಹುದು, ಅಥವಾ ಜಯದೇವನ ಅಷ್ಟಪದಿ ಇರಬಹುದು, ಅಥವಾ ಸಿನಿಮಾ ಸಂಗೀತ ಇರಬಹುದು, ಅಥವಾ ವಚನ ಇರಬಹುದು.
ವಚನಗಳು,
ನಾನು ಈ ಪದದ ಜಾಡನ್ನು ಹಿಡ್ಕೊಂಡು ಹೋಗುವಂಥವನು. ಅಥವಾ ಒಂದು ಸುಮ್ಮನೆ ಒಂದು ಸ್ತೋತ್ರ ಇರಬಹುದು, ಅಷ್ಟೋತ್ತರ ಇರಬಹುದು, ಅವುಗಳ ಮೇಲೆ ತುಂಬ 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 ಆಸ್ಥೆ ನನಗೆ. ಅವಳು ಅರ್ಥ ಕೇಳ್ಕೊಂಡು ಬರೋಳು. ಆಮೇಲೆ ಅದಕ್ಕೆಲ್ಲ ಅರ್ಥ ನಾನು ಗ್ರಾಂಥಿಕವಾಗಿ ಕಲ್ತಿದ್ದು ಅಂತಲ್ಲ, ನಾನು ಬರೀ ನನ್ನ ತರ್ಕದ ಮೇರೆಗೆ ಅರ್ಥವನ್ನು ಕಂಡುಹಿಡಿಯುವಂಥವನು. ಈಗ ಇಂದು ಎನಗೆ ಗೋವಿಂದ, ಅದರಲ್ಲಿ ಕಂದರ್ಪ ಜನಕನೇ ಅಂತ ಒಂದು ಸಾಲು ಬರುತ್ತೆ, ನಿಮಗೆ ನೆನಪಲ್ಲಿರ್ಬೋದು.
ಗೋವಿಂದ,
ಕಂದರ್ಪ ಅಂದರೆ ಯಾರು ಅಂತ. ಈಗ ಕಂದರ್ಪ ಜನಕ ಅಂದರೆ ಯಾರ್ದೋ ಅಪ್ಪ ಅವನು, ಯಾರು?
ಜನಕ ಅಂತ ಹೇಳ್ಬಿಟ್ಟಿದ್ದೀವಿ, ಕಂದರ್ಭಾಗ ನಮ್ಗೆ ಅರ್ಥ ಗೊತ್ತಾಗಬೇಕು.
ಹೌದು, ಹಾಗಿರೋದ್ರಿಂದ ಕಂದರ್ಪ ಗೊತ್ತಾಗಬೇಕು ಯಾರದು ಅವನು. ಕಂದರ್ಪ ಅಂದರೆ ಮನ್ಮಥ ಅಂತ ಅರ್ಥ.
ಓಹೋ,
ಅದು ಕಾಮದರ್ಪ. ದರ್ಪ ಅಂದರೆ ಗರ್ವ ಅಂತಲ್ಲ. ಈಗ ಸಂಸ್ಕೃತದಲ್ಲಿ ಏನಾಗುತ್ತೆ, ಒಂದೇ ಧಾತುವಿನಿಂದ ಹಲವಾರು ಶಬ್ದಗಳು ಬರುತ್ತವೆ. ಈಗ ದರ್ಪ ಅಂದರೆ ತೋರಿಕೆ ಎನ್ನುವ ಒಂದು ಅರ್ಥ. ದರ್ಪಣ ಯಾವುದು ತೋರಿಸುತ್ತೋ ಅದು ದರ್ಪಣ. ಸೊ ಕಾಮದರ್ಪ, ಅವನು ಕಾಮವನ್ನು ತೋರಿಸುವವನು, ಅವನು ಮನ್ಮಥ. ಮನ್ಮಥ ಯಾರಿಗೆ ಹುಟ್ಟಿದ್ದು? ವಿಷ್ಣುವಿಗೆ ಹುಟ್ಟಿ. ಹೀಗೆ ಅರ್ಥವನ್ನು ನಾನು ಹುಡ್ಕೊಂಡು ಹೋಗ್ತಾ ಇದ್ದೆ. ಏನನ್ನೇ ಕೊಡಲಿ ನಾನು ಅದನ್ನು ಕೇಳೋಕೆ ಇಷ್ಟಪಡ್ತೇನೆ.
ನಿಮ್ಮ ಅಚ್ಚುಮೆಚ್ಚಿನ ಸಾಹಿತಿ ಯಾರು ಸರ್? ಸಿನಿಮಾ ಸಾಹಿತಿ.
ಸಿನಿಮಾ ಸಾಹಿತಿ ಉದಯ್ ಶಂಕರ್.
ಆಯ್ತು, ಸೂಪರ್.
ಕಾಯ್ಕಿಣಿ ಇಷ್ಟ ಆಗ್ತಾರೆ, ಆದರೆ ತುಂಬ ಸಲ ಹೀ ಸೋ ಪ್ರೆಡಿಕ್ಟಬಲ್. ಅಂದರೆ ಒಂದು ಪದ ಬರ್ತಿದ್ದ ಹಾಗೆ ಮುಂದಿನದೇನು ಅನ್ನೋದು ನಂಗೆ ಆಚೆ ಮೊದಲೇ ಕೇಳಿಸ್ತಾ ಇರತ್ತೆ.
ತಮಗೆ ಅಂದರೆ ಯಾವತ್ತು ಸಿನಿಮಾ ಸಾಹಿತ್ಯ ಬರಿಬೇಕು ಅಂತ ಅನ್ಸಿಲ್ವಾ ಸರ್?
ಇಲ್ಲ, ಅದನ್ನು ಹೇಗೆ ಬರೀಲಿಕ್ಕೆ ತಾನಾಗೆ ಒಲಿದು ಬರಬೇಕು. ಈಗ ನಾನು ಏನನ್ನೇ ಬರೆದ್ರೂ ಅದು ಒಂದು ಪ್ರಸಾದ, ಎಲ್ಲಿಂದಲೋ ಬರುವಂಥದ್ದು ಅಷ್ಟೇ ಅಷ್ಟೇ.
ಒಂದು ಡಿವೈನಿಟಿ.
ಡಿವೈನ್ ಅನ್ನೋದಕ್ಕಿಂತ ಹೌದು, ಅದು ಒಂದರ್ಥದಲ್ಲಿ ಡಿವೈನ್, ಅದು ನೀವು ಹೇಳ್ಕೊಳ್ತಾ ಇರ್ತಕ್ಕಂಥ ವ್ಯಾಖ್ಯೆ. ನನಗೇನಾಗುತ್ತೆ, ಇವಾಗ ಲೋಕಕ್ಕೊಂದು ಪ್ರಜ್ಞೆ ಇದೆ, ಒಂದು ಎಚ್ಚರ ಇದೆ, ಆಯಿತಾ? ಅದರ ಎಚ್ಚರದ ತುಣುಕು ನನ್ನೊಳಗೂ ಇದೆ, ನಿಮ್ಮೊಳಗೂ ಇದೆ. ಇದು ಸ್ವಲ್ಪ ಏನು ಇದು ಸ್ಪಿರಿಚುವಲ್ ಲೆವೆಲ್ನಲ್ಲಿ ನೀವು ಯೋಚನೆ ಮಾಡಬೇಕು. This world has its own consciousness. Okay, a digit of that is in me as well as you.
ಆಯಿತಾ? ಇವಾಗ ಏನಾಗತ್ತೆ, ನೀವು ಏನನ್ನ ಮಾಡ್ತಿದ್ದೀರಿ ಅದು ಆ ಸಮಯದಲ್ಲಿ ಏನಾಗತ್ತೆ, ಅಲ್ಲಿಂದ ಏನೋ ಟ್ರಾನ್ಸ್ಮಿಟ್ ಆಗತ್ತೆ. ನೀವು your A mere receptor ಅಷ್ಟೇನೆ, ನೀವು ಅದನ್ನ ರಿಸೀವರ್, ಅದನ್ನು ನೀವು ಮರುಬಿತ್ತರಿಸ್ತೀರಿ.
ರಿಸೀವರ್.
ನನಗೆ ಬರಹ ಅನ್ನೋದು ಅಷ್ಟೇನೇನೆ.
ಒಂದು ಕೋರಿಕೆ ಸರ್, ಅಂದರೆ ಆಬ್ಲಿಗೇಷನ್ ಏನೋ ಅವ್ನು ಬಂದು ಸದರಾ ತಗೋತಾ ಇದ್ದಾನೆ ಇವೆಲ್ಲ ಕೇಳ್ತೀನಿ.
ಇಲ್ಲ ಇಲ್ಲ, ಹೇಳಿ.
ನಿಮ್ಮ ಬರವಣಿಗೆ ನಾನು ಫಾಲೋ ಮಾಡಿದ್ದೀನಿ, ಕೆಲವೊಂದು ಡೀಟೇಲಾಗಿ ಮಾಡಿಲ್ಲ. ಇವಾಗ ಮಾತುಕತೆ ಆದಾಗಿಂದ ಒಂದು ನನಗೆ ಸಾಧ್ಯವಾದರೆ, again it's a request, ಸಾಧ್ಯವಾದರೆ ನನ್ನ ನೂರೊಂದು ನೆನಪು ಬಗ್ಗೆ ನಿಮ್ಮ ಒಂದು ಅಕ್ಷರ ನುಡಿಗಳನ್ನ ನಿಮಗೆ ಟೈಮ್ ಆದಾಗ ಬರೆದು ಕಳಿಸಿದ್ರೆ it will be a great honour ನನಗೆ.
ಮಾಡುವಪ್ಪ, ಮಾಡುವ ಮಾಡುವ ಮಾಡುವ.
ಯಾಕೆಂದರೆ ನಿಮ್ಮಂಥವರಿಂದ ನನ್ನ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಸಾಲು ಬಂತು ಅಂತಂದರೆ it will be a very big thing to me.
<laughs> Not at all. ಮಾಡೋಣ ಮಾಡೋಣ.
Yes, Aparna ಮೇಡಮ್ನ ಮೆಟ್ರೋ ವಿಚಾರ ನನಗೆ ಅದರ ಲಿಂಕ್ ಕಳಿಸಿದ್ದಾರೆ ಸರ್ ಮೇಡಮ್. ಆ ವಿಡಿಯೋದು ಅದನ್ನು ಲಿಂಕ್ ಕಳಿಸಿದ್ದಾರೆ ನನಗೆ, ಕೇಳ್ಬಿಟ್ಟು ಹೇಳಿ ಅಂತ. One of a pride thing to our the Karnataka state, ಅದು ಕರ್ನಾಟಕ ರಾಜ್ಯಕ್ಕೆ ಒಂದು ಹೆಮ್ಮೆ ಅವರ ಧ್ವನಿ.
ಹೌದು. ಹ್ಞೂ,
ತುಂಬ ವಿರಳ ಸರ್ ಆ ಥರ ಸಿಗುವಂಥದ್ದು.
ಹೌದು.
ಅದು ಎಷ್ಟು ಅಂದರೆ ಅದರ ಅನುಭವ, ಅದು ಡಬ್ ಮಾಡಿದ್ದು ಇದೇನಾದ್ರು ಹೇಳಿದ್ರ ಅದು ಮಾಡ್ಕೊಂಡು ಬಂದಮೇಲೆ?
ಇಲ್ಲ, ಅದು ನೀವು ಹೇಳ್ತಾ ಇರೋದು ಅದು ಯೂಟ್ಯೂಬ್ನಲ್ಲಿರುವಂಥ ಒಂದು ಚಿಕ್ಕ ವಿಡಿಯೋ ಅಲ್ವಾ?
ಹೌದು.
ಹೌದು. ಇದು ಕ್ಯಾನ್ಸರ್ನ ನಡುಮಧ್ಯೆ ನಡೆದಂಥದ್ದು. ಅದು ಯಾರಿಗೂ ಗೊತ್ತಾಗೋದಿಲ್ಲ.
ಯಾವ
ಅವಳು ತೊಟ್ಟಿರೋದೆಲ್ಲ Wig. ಅದರಲ್ಲಿ ಮೊದಲನೇ ಸಲ ಆಸ್ಪತ್ರೆ ಹೊಕ್ಕು ಬಂದಾಗ ಏನು ಹೇಳಿದ್ರು, ಅವಳಿಗೆ ತಲೆ ಕೂದಲು ಉಳಿಸ್ಕೋಬೇಕು ಅನ್ನೋದೊಂದು ವಾಂಛೆ, ವಾಂಛಲ್ಯ ಅಂತಾರಲ್ಲ, ಅದಿತ್ತು.
ಚಾಲೆಂಜ್,
ಹಾಗಾಗಿ ಅವ್ರು ಏನು ಮಾಡ್ತಾರೆ ಡಾಕ್ಟರ್ಸ್ ಅಂದರೆ, ಒಂದು ಡೋಸ್ನ ಒಂದೇ ಸಲ ಕೊಟ್ಟರೆ ಸಮಸ್ಯೆ ಆಗುತ್ತೆ ಅಂದ್ಬಿಟ್ಟು ಅದನ್ನ ಮೂರು ಭಾಗವಾಗಿ ವಿಂಗಡಿಸಿ ಮಾಡ್ತಾರೆ. ಇವಳಿಗೆ ಕೊಟ್ಟಿದ್ದು ಒಂದೇ ನೆನೆ, ಮೂರ್ಛೆ ತಪ್ಪಿದ್ಲು, 2 ವಾರಕ್ಕೆಲ್ಲ ಕೂದಲೇ ಉದುರೋಯ್ತು. ಅಂದರೆ ದೇಹ ತಗೊಳ್ತಾ ಇರಲಿಲ್ಲ, ಕೀಮೋ ರಿಜೆಕ್ಷನ್ ಅಂತ ಆಗುತ್ತೆ, ಹಾಗಾಗಿದ್ದು. ಸೊ ನಾವು ಆಗಸ್ಟ್ನಲ್ಲಿ ಈ ಕೀಮೋಥೆರಪಿ ಶುರುವಾದರೆ ಅಕ್ಟೋಬರ್ ನವೆಂಬರ್ನಲ್ಲಿ ನೋಡಿದರೆ ನೀವು ಪೂರ್ತಿ ಪೂರ್ತಿ ಅಂದರೆ ಪೂರ್ತಿ ಪೂರ್ತಿ ಬೋಳ್ತಲೆ ಇದು. ಆದರೆ ಇವಳಿಗೆ ವೇದಿಕೆ ಹತ್ತಬೇಕು ಅನ್ನೋದಿತ್ತು. ಹಾಗಾಗಿ ತಾನೇ ಹೋಗಿ ಒಂದು Wig, ಎರಡು ಮೂರು Wig ತೊಗೊಂಡು ಬಂದ್ಲು. ಒಂದಷ್ಟು ಎಕ್ಸ್ಪೆರಿಮೆಂಟ್ಗಳಾದವು. ಆಮೇಲೆ ಅದ್ರ ಜೊತೆಗೆ ತುಂಬ ಹೊಂದ್ಕೊಂಡ್ಬಿಟ್ಲು. ಆ ಥರ ಪರಿಸ್ಥಿತಿನಲ್ಲಿ ಅದು 22ನೇ ಇಸ್ವಿಯ ಡಿಸೆಂಬರ್ನಲ್ಲಿ ನಡೆದಿದ್ದ ಶೂಟಿಂಗ್.
ನಾನು ಅಪರ್ಣ, ಕನ್ನಡದ ಒಂದು ಮಧ್ಯಮ ವರ್ಗದ ಕುಟುಂಬದಿಂದ ಬಂದವಳು.
ಅಂದರೆ ಕ್ಯಾನ್ಸರಿನ ಒಂದು ಹಂತದ ಗೆಲುವು ಸೋಲು ಎಲ್ಲ ನಾನು ಹೇಳೋಕ್ಕೆ ಇಷ್ಟಪಡೋದಿಲ್ಲ ಅಷ್ಟೆ.
ಪ್ರಯಾಣ ಅಷ್ಟೆ.
ಒಂದು ಹಂತದ ಒಂದು ಘಟ್ಟಕ್ಕೆ ಬಂದಿದ್ವಿ, ಇನ್ನೇನು ನಿರಾತಂಕ, ಇನ್ನೇನು ಪರವಾಗಿಲ್ಲ ಅನ್ನೋ ಒಂದು ಸ್ಥಿತಿಯಲ್ಲಿತ್ತು. ಆದರೆ ಗೊತ್ತಿತ್ತು ಒಳಗಡೆ ಟೈಮ್ ಬಾಂಬ್ ಇದೆ ನಮ್ಮ ಬದುಕಿನಲ್ಲಿ, ಗೊತ್ತಿತ್ತು.
ಮ್ಯಾಮ್ಗೂ ಗೊತ್ತಿತ್ತಾ ಸರ್ ಅದು?
ಅವಳಿಗೆ ಏನೇನೂ ಮುಚ್ಚಿಟ್ಟಿಲ್ಲ ನಾನು, ಅವಳಿಗೂ ಗೊತ್ತಿತ್ತು. ಆಮೇಲೆ ನನ್ನನ್ನೇ ಅವಳು ಸಮಾಧಾನ ಮಾಡೋಳು. ಸೊ ಆ ಪರಿಸ್ಥಿತಿನಲ್ಲಿ ಅದು ಶೂಟಿಂಗ್ ಆಗಿದ್ದು. ಆಮೇಲೆ 2-3 ತಿಂಗಳ ಹಿಂದೆ ಅದನ್ನು ಇನ್ನೊಂದು ಸಲ ಮಾಡ್ತೀವಿ ನಿಮ್ಮನ್ನಿಟ್ಕೊಂಡು ಅಂತ ಒಂದು ಕರೆ ಬಂತು ನನಗೆ. ಇದುವರೆಗೂ ಅದು ಸಾಕಾರಗೊಂಡಿಲ್ಲ, ನಡೆದಿಲ್ಲ, ಗೊತ್ತಿಲ್ಲ ಯಾವಾಗ ಮಾಡ್ತಾರೋ ಏನೋ. ಅದೇ ಥೀಮ್ ಇಟ್ಕೊಂಡು ನಿಮ್ಮನ್ನು
ಟ್ರಾವೆಲ್
ಟ್ರಾವೆಲ್ ಮಾಡಿಸ್ತೀವಿ.
ಆದಷ್ಟು ಬೇಗ ಆಗಲಿ sir, waiting for that. June ತಿಂಗಳು ಅಂದರೆ ಮುಗೀತು. ಜುಲೈ ತಿಂಗಳಲ್ಲಿ ನಮ್ಮ ಮ್ಯಾಮ್ ಎಲ್ಲೋ ಹೊರಟಿದ್ದಾರೆ ರೀತಿಯಲ್ಲಿ. ನಾನು ಏನು ಬೇರೆ ಥರದಲ್ಲಿ ಹೇಳೋದಕ್ಕೆ ಇಷ್ಟಪಡಲ್ಲ. ಅಷ್ಟು ಬೇಗ ಇದೆಲ್ಲ ಆಗೋಗುತ್ತೆ ಅಂತ ಪ್ರಿಡಿಕ್ಟ್ ಮಾಡಿದ್ರಾ ಸರ್ ನೀವು?
ಇಬ್ಬರಿಗೂ ಗೊತ್ತಿತ್ತು
ಇಷ್ಟು ಬೇಗ ಆಗತ್ತೆ ಅಂತ.
6 ತಿಂಗಳಲ್ಲಿ ಒಂದು 18-20 ತಿಂಗಳು ಆಯ್ತಲ್ಲ, ಗೊತ್ತಿತ್ತು. ಆದರೆ ಪ್ರತಿ ಸಲ ನನ್ನನ್ನು ನಾನು ಚಿವುಟ್ಕೊಂಡು ನಾನು ಯಾಕೆ ಈ ದಿಕ್ಕಿನಲ್ಲಿ ಯೋಚನೆ ಮಾಡ್ತೀನಿ, ತಪ್ಪು ತಪ್ಪು ಅಂತ ಅಂದ್ಕೋತಾ ಇದ್ದೆ. ಆದರೆ ಯಾವತ್ತೂ ಜುಲೈ 9ನೇ ತಾರೀಕು ತುಂಬ ಏನಾಗಿತ್ತು ಹೇಳಿದೆ ಅಲ್ವಾ, ತೊಡೆಯಲ್ಲಿ ಒಂದು ಇತ್ತು, ತಲೆಯಲ್ಲಿ, ಇವೆರಡೂ ಕೂಡ ಇದ್ದಕ್ಕಿದ್ದ ಹಾಗೇನೆ ಎಚ್ಚೆತ್ತು ಸಿಡಿದ್ಬಿಟ್ವು. So in no time it grew inside. ಅದು ಗೊತ್ತೇ ಆಗಲಿಲ್ಲ. ಅದು ಗೊತ್ತಾಗಿದ್ರೂ ಪರಿಸ್ಥಿತಿ ಕೈ ಮೀರಿದ್ದು ಅಂತ ಗೊತ್ತಿತ್ತು. ಆಮೇಲೆ 9ನೇ ತಾರೀಕು 11 ಗಂಟೆಯ ಸುಮಾರಿಗೆ ನಾನೇ ಹೇಳಿದೆ ಅವಳಿಗೆ ಒಂದು ಸ್ವಲ್ಪ ನಿದ್ರೆ ಮಾಡಿಸಿ, ಸ್ವಲ್ಪ ಅನುಕೂಲ ಆಗುತ್ತೆ.
ಹಾಸ್ಪಿಟ್ಲಲ್ಲಿದ್ರ ಮ್ಯಾಮ್?
ಸಾಯಂಕಾಲ ಕರ್ಕೊಂಡು ಹೋದೆ, 7:30ಗೆ ಕರ್ಕೊಂಡು, 9ನೇ ತಾರೀಕು 7:30 ಹೊತ್ತಿಗೆ.
9ನೇ ತಾರೀಕು.
ತುಂಬ ಅಂದರೆ ತುಂಬ ಯಾತನೆ. ಅಂಥದ್ರಲ್ಲೂ ನನ್ನ ಕೈ ಹಿಡ್ಕೊಂಡು ನಿಮ್ಮನ್ನು ಬಿಟ್ಟು ಹೋಗಲ್ಲ ನಾನು ಅಂತೆಲ್ಲ ಹೇಳಿದೆ. ಆಮೇಲೆ ನಾನು 11 ಗಂಟೆನಲ್ಲಿ ಇದು ಮಾಡಿದೆ, then ಅದು ನಿದ್ದೆ ಇದಾಯಿತು. ಆಮೇಲೆ ಎಚ್ಚರ ಆಗಲಿಲ್ಲ. ಆಮೇಲೆ ವಾರ್ಡ್ನಲ್ಲಿ ಮ್ಯಾನೇಜ್ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತ ICUಗೆ ಹಾಕ್ತೀವಿ ಇದ್ರು. ಆವಾಗಲೇ ಗೊತ್ತಿತ್ತು ಏನು ಇದು ಬಗ್ಗುವಂಥದ್ದಲ್ಲ ಈ ಸಲ ಅಂತ. ಅದಕ್ಕೆ ಮಾರನೇ ದಿನ ಬೆಳಗ್ಗೆನೇ ಅವತ್ತಿನ ದಿನ ಎಲ್ಲ TVಯವರು ಪ್ರಸಾರ ಮಾಡಿದ್ರು ನೋಡಿ, ಒಂದು ಪದ್ಯ ನಂದು, ದೀಪದ ಪದ್ಯ. ಅದನ್ನು ನಾನು ಮಾರನೇ ದಿನ ಅಂದರೆ 10ನೇ ತಾರೀಕು ಬರೆದಿದ್ದು. ಅಂದರೆ ಸ್ವಲ್ಪ ಇರು ಅಂತ ನನಗೆ ದೀಪ ಹಚ್ಬಿಟ್ಟು ಹೊರಟ್ಲು. ಮೂರನೇ ದಿನ ಇದು, ಕಾಯ್ತಾನೇ ಇದ್ದೀನಿ, ಇನ್ನು ಇರೋದಷ್ಟೇ ಕರ್ಮ.
ಅವ್ರ ಕಾನ್ಷಿಯಸ್ಸೇ ಬಂದಿಲ್ಲ ಸರ್.
ಬರಲಿಲ್ಲ.
ಸೊ ಲಾಸ್ಟ್ ಮಾತಾಡಿದ್ದು 9th.
9th ಕೊನೆ ಮಾತು, ನಾನು ಯಾರು ಅಪರ್ಣೆ ಅಂದರೆ, ಅವಳು ತುಂಬ ಮುದ್ದು ಬಂದಾಗ ರಕಾರ ಎಲ್ಲ ಲಕಾರ ಮಾಡಿ ಹೇಳೋಳು, ನಾಗಲಾಜ್ ವಸ್ತಾಲೆ ಅಂತ.
ಗೊತ್ತಿತ್ತು. ಒಂದು ಹತ್ತಾರು ಕ್ಯಾಮ್ರಾಗಳು ಅಥವಾ ಹತ್ತೋ ಅದು ಎಷ್ಟೋ ಗೊತ್ತಿಲ್ಲ, ಆ ಕಣ್ಣುಗಳು, ಆಮೇಲೆ ಬರುವ ಜನರು. ನಾವು ದುಃಖದಲ್ಲಿರುವವ್ರನ್ನ ನಾವು ದಿಟ್ಟಿಸಿ ನೋಡ್ತೀವಿ. ಅದು ಏನು ಮನುಷ್ಯನಿಗೆ ಅದೊಂಥರ ಕ್ರೌರ್ಯ ಅದು.
ಹೌದು.
ಅಲ್ವಾ? ಇದು ಮನುಷ್ಯ ಸ್ವಭಾವ ಆಯ್ತಾ? ಯಾವನಾದ್ರೂ ರಸ್ತೆಯಲ್ಲಿ ಅಪಘಾತದಲ್ಲಿ ಬಿದ್ದಿದ್ದಾನೆ ಅಂದರೆ ಎಷ್ಟು ಜನ ನೆರಿತೀವಿ.